ಕಲಬುರಗಿ ಜಿಲ್ಲೆಯ ಆಳಂದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 2025 ವರ್ಷದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಈ ಲಾಕ್ಡ್ ಹೌಸಸ್ ಬ್ರೇಕ್ ಆಗಿ ಮನೆ ಕಳ್ಳತನ ಆಗಿರುವುದು ಮತ್ತು ವೈನ್ ಶಾಪಲ್ಲಿ ಕಳ್ಳತನ ಆಗಿರುವುದು, ಅಲ್ಲಿ ಕೇಸಸ್ ಎಲ್ಲ ಪ್ರಕರಣಗಳು ದಾಖಲಾಗಿದ್ದಾವೆ. ಈ ಕೇಸಸ್ಸನ್ನು ಪತ್ತೆ ಹಚ್ಚಲಿಕ್ಕೆ ಇವರು DYSP ಅವರ ನೇತೃತ್ವದಲ್ಲಿ ಶರಣಬಸಪ್ಪ ಕೋಡ್ಲ PI ಅವರು ಮತ್ತು ಸಂಜೀವ್ ರೆಡ್ಡಿ PSI ಅವರು ಮತ್ತು ಅವರು ಸಿಬ್ಬಂದಿ ಆಗಿರುವಂತಹ ಮೆಹಬೂಬ್ ಶೇಖ್, ಚಂದ್ರಶೇಖರ್, ಗಣಪತರಾವ್, ಜಾಕೀರ್, ಸಚಿನ್ ಮತ್ತು ಸಿದ್ದರಾಮ್ PC, Manjukumar, Hanumantha, Neelkanth ಹಾಗೂ ಮೌಲಾಲಿ ಇವರೆಲ್ಲ ಸೇರಿ ಒಂದು ವಿವಿಧ ತಂಡಗಳನ್ನು ರಚನೆ ಮಾಡಲಾಗಿದೆ. ಅವರೆಲ್ಲ ಕಡೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡೋದು, CCTV footage collect ಮಾಡೋದು ಅಥವಾ ಬೇರೆ ಬೇರೆ ತರಹ ಹಳೆ MOB ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿ ಅವರಿಗೆ ಮಾಹಿತಿ ಬಂತು ಇಂಥವ್ರು ಮಾಡಿದರು ಅಂತ. ಮತ್ತು ಅವರು ಕೆಲವು ಕ್ರೈಮ್ ಸ್ಟಾಫ್ ಈ ಪೆಟ್ರೋಲಿಂಗ್ ಕರ್ತವ್ಯದಲ್ಲಿ ನೈಟ್ ರೌಂಡ್ಸಲ್ಲಿದ್ದಾಗ ಈ ಆರೋಪಿತರು ಖಜೂರಿ ಗ್ರಾಮದಲ್ಲಿ ಓಡಾಡ್ತಾ ಇರೋದು ಕಂಡು ಬಂದಿದೆ. ಅವ್ರನ್ನ ತಕ್ಷಣ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಅವರು ವಿವಿಧ ಹಳ್ಳಿಗಳಲ್ಲಿ ಕಳ್ಳತನ ಮಾಡಿರುವುದು ಒಪ್ಪಿಕೊಂಡಿರ್ತಾರೆ. ಅದರಲ್ಲಿ ಮೇಯ್ನ್ ಆರೋಪಿ ಬಂದು ಪ್ರಭು ತಂದೆ ಗಂಗಾರಾಮ್ ಚೌಹಾನ್ ಅಂತ, ಕಂಸೂರ್ ನಾಯಕ್ ತಾಂಡ, ಆಳಂದ್ ತಾಲೂಕು ಅವರು. ಮತ್ತು ಇನ್ನೊಬ್ಬರು ಅವರ ಅಸೋಸಿಯೇಟ್ ಆಗಿರುವಂತಹ ಗಂಗಾಜಿ, ಇವರು ಕಂಸೂರ್ ನಾಯಕ್ ತಾಂಡದವರು. ಇಬ್ಬರ ಆರೋಪಿತರು ನಮ್ಮ ವಶಕ್ಕೆ ಬರ್ತಾ ಇದೆ. ಸೊ ಟೋಟಲ್ ಇಬ್ಬರು ಆರೋಪಿತರನ್ನು ನಾವು ವಶಪಡಿಸಿಕೊಂಡಿದ್ದೀವಿ. ಅವರ ಹೆಸರು ಪ್ರಭು ತಂದೆ ಗಂಗಾರಾಮ್ ಚೌಹಾನ್ ಅಂತ, ಕಂಸೂರ್ ನಾಯಕ್ ತಾಂಡ, ಮತ್ತು ಗಂಗಾಜಿ ಅಂತ ಇವರು ಅವರ ಅಸೋಸಿಯೇಟ್ ಇದ್ದಾರೆ, ಅವರು ಕಂಸೂರ್ ನಾಯಕ್ ತಾಂಡ ಅಂತ. ಅವ್ರನ್ನ ವಿಚಾರಣೆ ಒಳಪಡಿಸಿದಾಗ ಅವರು ಈ ಜಂಬಗಾಬಿ ಗ್ರಾಮದಲ್ಲಿ ಎರಡು ಕಳ್ಳತನ ಮತ್ತು ಖಜೂರಿ ಗ್ರಾಮ, ಜವಲಗ ಗ್ರಾಮ ಮತ್ತು ಹೊದಲೂರು ಗ್ರಾಮ, ಒಟ್ಟು ನಾಲ್ಕು ಹಳ್ಳಿಗಳಲ್ಲಿ ಐದು ಕಳ್ಳತನ ಆಗಿರುವುದು ಒಪ್ಕೊಂಡಿರ್ತಾರೆ. ಅದರಲ್ಲಿ ಖಜೂರಿಯಲ್ಲಿ ಒಂದು ವೈನ್ ಶಾಪಲ್ಲಿ ಕಳ್ಳತನ ಮತ್ತು ಬೇರೆ ಮೂರು ಹಳ್ಳಿಗಳಲ್ಲಿ ಮನೆ ಕಳ್ಳತನ ಆಗಿರುವುದು ಅವರು ಒಪ್ಕೊಂಡಿರ್ತಾರೆ. ಅವರು ಯಾವ ಥರ ಕಳ್ಳತನ ಮಾಡಿರುವುದು ಅನ್ನೋದು ನೋಡಿದಾಗ ಇವರೆಲ್ಲ ನೈಟ್ ಟೈಮು, ಈ mid night time 1 o'clock to 3 o'clock ಸಮಯದಲ್ಲಿ ಹಳ್ಳಿಗಳೆಲ್ಲ ಅವರು ರೆಸ್ಟಲ್ಲಿರ್ತಾರೆ. ಆ ಸಮಯದಲ್ಲಿ ಯಾವ ಮನೆ ಕೀಲಿ ಹಾಕಿರ್ತಾರೋ ಮತ್ತು ಆ ಎಲ್ಲ ಯಾರು ಜನ ಓಡಾಡಲ್ಲ ಅಂಥ ಜಾಗ ನೋಡಿಕೊಂಡು ಮನೆ ಕೀಲಿ ಹಾಕಿದರೆ ಆ ಕೀಲಿಯನ್ನು ಮುರಿದು ಒಳಗಡೆ ಹೋಗಿ ಅಲ್ಲಿ ಕಳ್ಳತನ ಮಾಡಿರುವಂಥದ್ದು ಇವರ ಪ್ರವೃತ್ತಿ. ಅವರೇನು ಬೆಳಿಗ್ಗೆಯನ್ನು ಚೆಕ್ ಮಾಡೋದಿಲ್ಲ, ನೈಟ್ ಟೈಮ್ ಮಾತ್ರ ಓಡಾಡ್ತಾ ಇರ್ತಾರೆ. ಯಾವ ಮನೆ ಕೀಲಿ ಹಾಕಿರ್ತಾರೆ ಅಂಥವ್ರ ಮನೆ ಮಾತ್ರ ಟಾರ್ಗೆಟ್ ಮಾಡ್ತಾರೆ. ಆಮೇಲೆ ಇವರು ಟೋಟಲ್ ಇದರಲ್ಲಿ ಟೋಟಲ್ ಅವರು ಟೋಟಲ್ ಗ್ಯಾಂಗ್ಗೆ ಒಂದು ಆರು ಜನ ಇದ್ದಾರೆ. ಆದರೆ ನಮಗೆ ಇಬ್ಬರು ಮಾತ್ರ ನಾವು ದಸ್ತಗಿರಿ ಮಾಡಲಾಗಿದೆ. ಇನ್ನು ನಾಲ್ಕು ಜನ ಆರೋಪಿತರು ನಾವು ಇನ್ನೂ ಈ ಕೇಸಸ್ಸಲ್ಲಿ ದಸ್ತಗಿರಿ ಮಾಡೋದು ಬಾಕಿ ಇದೆ. ಒಟ್ಟಾರೆ ಇವರ ಕಡೆಯಿಂದ ನಾವು ಈ 70 ಗ್ರಾಮ್ಸ್ ಆಫ್ ಗೋಲ್ಡ್ ಮತ್ತು 40 ಗ್ರಾಮ್ಸ್ ಆಫ್ ಬೆಳ್ಳಿ ಮತ್ತು 25,000 ಹಣವನ್ನು ಜಪ್ತಿ ಮಾಡಿಸಿಕೊಂಡಿದ್ದೇವೆ. ಟೋಟಲ್ ಐದು ಪ್ರಕರಣಗಳಲ್ಲಿ ಟೋಟಲ್ ಮೊತ್ತ 10,35,000 ವ್ಯಾಲ್ಯೂಬಲ್ ಐಟಮ್ಸ್ ನಾವು ಜಪ್ತಿ ಪಡಿಸ್ಕೊಂಡಿದ್ದೇವೆ. ಇದರಿಂದ ನಾವು ಟೋಟಲ್ ಫೈವ್ ಕೇಸಸ್ಸಲ್ಲಿ ನಾವು ಡಿಟೆಕ್ಟ್ ಮಾಡಲಾಗಿದೆ. ಸೊ ಟೋಟಲ್ ಈ ಹಿಂದೆ ಆಗಿರುವಂಥ ಎಲ್ಲ ಕೇಸಸ್ಸಲ್ಲಿ ಆಲ್ಮೋಸ್ಟ್ ಸುಮಾರು ತಿಂಗಳು ಅವರು ಎಫರ್ಟ್ಸ್ ಮಾಡಿ ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ನಾನು ಎಂಟೈರ್ ಆಳಂದ್ ಸಬ್ ಡಿವಿಷನ್ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳಿಗೆ ನಾನು ಈ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರಿ, ವೈನ್ಸ್ ಕಳ್ಳತನ ಮಾಡಿದ್ರಲ್ಲ?
ಕ್ಯಾಶ್ ಹೋಯಿತು.
ಬಾಟ್ಲಲ್ಲಿ?
ಇಲ್ಲ ಇಲ್ಲ.
ಯಾವ Wine sir?
ದುಡ್ಡು ಹೋಯಿತು. 2 lac plus amount. ಆಮೇಲೆ ಇವರು ಏನು ಪ್ರಭು ಅಂತಿದ್ದಾರೆ, ಅವ್ರ ಮೇಲೆ ಈ ಹಿಂದೆ ಒಂದು ರಾಬರಿ ಕೇಸು ಇದೆ ಆಳಂದ್ ಟೌನ್ ಪೊಲೀಸ್ ಸ್ಟೇಷನ್ 2023. ಮತ್ತು ಅವ್ರ ಮೇಲೆ MOB card ಇದೆ. ಅವರು ನಮ್ಮ ಸರ್ವೇಲೆನ್ಸಲ್ಲೇ ಇದ್ದರು. ಅವ್ರಿಗೋಸ್ಕರ ಹುಡುಕ್ತಿದ್ದಾಗ ನಮಗೆ 7th January 2026 ನಮಗೆ ಖಜೂರಿಯಲ್ಲಿ ಸಿಕ್ಕಿದ್ದಾರೆ.
ಸರಿ, ಐದು ಪ್ರಕರಣ ಎಷ್ಟು ದಿನದೊಳಗೆ?
ಇದರಲ್ಲಿ 2 ಟು 3 ಮಂತ್ಸ್ ಅಂತ ಇಟ್ಕೋಬೋದು.
ಯಾವ್ಯಾವ ತಿಂಗಳು? ಯಾವ್ಯಾವ ಮಂತ್ ಸರ್?
ಹಾಂ,
ಯಾವ್ಯಾವ ಮಂತ್?
ಮಂತ್ ಡೀಟೇಲ್ಸ್ ಕೇಸಸ್ ಎಲ್ಲ ಆಗಿರುವುದು. ಸ್ವಲ್ಪ ಇವ್ರದ್ದು ಆ್ಯಕ್ಟಿವ್ ಆಗಿ ಮೂವ್ಮೆಂಟ್ ಇತ್ತು. ನಾವು ಇವ್ರಿಗೋಸ್ಕರ ವಾಚ್ ಮಾಡ್ತಾ ಇದ್ದಾಗ ನಮಗೆ ಇವರು ಸಿಕ್ಕಿದ್ದಾರೆ.
ಇದು ಬಿಟ್ಟಂತ ಮತ್ತೆ ಯಾವ್ದಾದ್ರು ಪ್ರಕರಣದಲ್ಲಿ ಏನಾದ್ರು?
ಒಂದು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಮತ್ತು ಡೌಟ್ ಬರುತ್ತೆ, ಸುಮ್ಮನೆ ಬೇರೆಯವ್ರು ಕೊಡಲಿಕ್ಕೆ ಹೋಗಿದ್ರು. ಅವ್ರು ಯಾರೂ ತೊಗೊಂಡಿಲ್ಲ. ಬಟ್ ಮನೆಯಲ್ಲೇ ನಾವು ರಿಕವರಿ ಮಾಡಿದ್ದೇವೆ.
ಆರು ಜನ ಒಂದೇ ತಾಂಡದವರ?
ಒಂದೇ ಒಂದೇ ತಾಂಡದವರು, ಕಂಸೂರು ನಾಯಕ್ ತಾಂಡ.
ಒಂದೇ ತಾಂಡದವರು. ಪ್ರೀ ಪ್ಲಾನ್ ಮಾಡ್ತಿದ್ರ ಅಥವಾ ಈ ಕಡೆ ಇವತ್ತು ಕಳ್ತನ?
ಸರ್, ಎಲ್ಲಿ ಮನೆ ಬ್ರೇಕ್ ಇರುತ್ತೋ ಅಲ್ಲಿ ಅಲ್ಲಿ ಓಡಾಡ್ತಾ ಇರ್ತಾರೆ. ಯಾವ ಮನೆ ಲಾಕ್ ಆಗಿರುತ್ತೋ ಮತ್ತು ಕಳ್ಳತನ ಮಾಡ್ಲಿಕ್ಕೆ ಅನುಕೂಲವಾಗುವಂತಹ ಮನೆಗಳಲ್ಲಿ ಮಾತ್ರ ಕಳ್ಳತನ ಮಾಡ್ತಿದ್ದಾರೆ.
ಎಷ್ಟು ಸರೌಂಡಿಂಗ್ ಟಾರ್ಗೆಟ್ ಮಾಡ್ತಿದ್ರು ಸರ್ ಅಂದ್ರೆ?
ಪಾರ್ಲಿಗೆ
ಹಾಂ.
ಸರೌಂಡಿಂಗ್ ಎಷ್ಟು ಟಾರ್ಗೆಟ್ ಮಾಡ್ತಿದ್ರು? ಅಂದ್ರೆ ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ?
ಪ್ರಭು ಮೇಲೆ ಹಳೆ ಕೇಸಸ್ ಇದೆ.
ಈ ಗಂಗಾಜಿ ಮೇಲೆ?
ಅದು ಚೆಕ್ ಮಾಡ್ತಾ ಇದೆ.
ಇದೆ ಸರ್.
ಎಲ್ಲಿ, ಯಾವ ಪೊಲೀಸ್ ಸ್ಟೇಷನ್?
ಆಳಂದ, ಆಳಂದ.
ಪರ್ಗ ಇದು ಡಿಟೆಕ್ಟ್ ಆಗಿದ್ದು ಲಾಸ್ಟ್ ಮಂತ್ ಡಿಟೆಕ್ಟ್ ಆಯಿತು. ಬಟ್ ಈಗ ಒಟ್ಟಿಗೆ ಮಾಡ್ತಾ ಇದ್ದೀವಿ. ಇದು ನಮಗೂ ಆಲಂದ್ ತಾಲೂಕ ಕೆರೂರ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಅಂತ ಇದೆ. ಅದು ಹುಂಡಿಯನ್ನು ಈ ಏಪ್ರಿಲ್ ತಿಂಗಳಲ್ಲಿ ಒಂದ್ಸತಿ ಕಳವಾಗುತ್ತೆ. ಅದರಲ್ಲಿ 90,000, ಅಂದಾಜು 90,000 ರುಪೀಸ್ ಇರುವಂಥ ಹಣವನ್ನು ಕಳ್ತನ ಮಾಡ್ಕೊಂಡು ಹೋಗಿರ್ತಾರೆ ಹುಂಡಿಯನ್ನು. ತದನಂತರ ಮತ್ತೆ ಅದು 7 ಮಂತ್ಸ್ ಆದಮೇಲೆ ಮತ್ತೊಮ್ಮೆ ಆ ಹುಂಡಿಯಲ್ಲಿ ಕಳ್ಳತನ ಮಾಡಲಿಕ್ಕೆ ಅಟೆಂಪ್ಟ್ ಆಗಿರುತ್ತದೆ. ಬಟ್ ಯಾವುದು ದುಡ್ಡು ಹೋಗಿರುವುದಿಲ್ಲ. ತದನಂತರ ಮತ್ತೆ ಸೆಕೆಂಡ್ ಕೇಸ್ ರಿಜಿಸ್ಟರ್ ಆಗಿದೆ. ಟೂ ಕೇಸಸ್ ಒಂದೇ ಸತಿ ಈ ಬರೀ ಈ ಕೆರೂರು ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಕಳ್ಳತನ, ಒಂದು ಕಳ್ಳತನ ಆಗಿರೋದು ಮತ್ತು ಇನ್ನೊಂದು ಅಟೆಂಪ್ಟ್ ಆಗಿರೋದು, ಎರಡು ಕೇಸ್ ರಿಜಿಸ್ಟರ್ ಆಗಿರುತ್ತದೆ. ಬಟ್ ಸೆಕೆಂಡ್ ಟೈಮ್ ಮಾಡಿದಾಗ ನಮಗೊಂದು ಕೆಲವೊಂದು ಲೀಡ್ಸ್ ಸಿಕ್ಕಿದೆ. ಆ ಲೀಡ್ಸ್ ಮೇಲೆ ನಾವು ಪತ್ತೆ ಮಾಡಲಿಕ್ಕಂತ ನಮ್ಮ DYSP ಅವರ ಆಲಂದ್ ತಮ್ರಾಯ್ ಪಾಟೀಲ್ ಅವರ ಗೈಡೆನ್ಸಲ್ಲಿ CPI Aland incharge ಈಗ ಕೋಡ್ಲಾಣೆ ಇದ್ದಾರೆ ಅವರು ಮತ್ತು ಸವಿತಾ PSI ಅವರು ಮತ್ತು ಅವ್ರ ಟೀಮ್ ಆಗಿರುವಂಥ ಯಲ್ಲಪ್ಪ, ಚಂದ್ರಕಾಂತ್, ರತನ್, ಮಂಜುನಾಥ್, ಹುಲಿಕಂಠರಾಯ, ಮಾಳಪ್ಪ, ಕಾಸಿಂ ಇವರೆಲ್ಲ ಒಂದು ಟೀಮ್ ಆಗಿ ಅದು ಊರಲ್ಲೇ ಕ್ಯಾಂಪ್ ಮಾಡಿ ಅವ್ರು ಯಾರ್ಯಾರು ಈ ಥರ ಮಾಡ್ತಿದ್ದಾರೆ ಅಂತ ಎಲ್ಲರನ್ನೂ ಮಾಹಿತಿ ಕಲೆ ಹಾಕಲಾಗಿ ಅದರಲ್ಲಿ 4 ಜನ ಈ ಕೆಲಸ ಮಾಡಿದ್ರು ಅಂತ ನಮ್ಗೆ ಗೊತ್ತಾಗಿದೆ. ಅದು ಡೀಟೇಲ್ಸ್ ನೋಡಲಾಗಿ ವೀರೇಶ್ ತಂದೆ ಪರಮೇಶ್ವರ್ ಅಂತ, ಗಣಪತಿ ತಂದೆ ನಾಗಪ್ಪ, ಲಾಡಪ್ಪ ತಂದೆ ಶರಣಪ್ಪ ಮತ್ತು ಅನಿಲ್ ಕುಮಾರ್ ಅಂತ ಇವರೊಟ್ಟು 4 ಜನ ಈ ಕಳ್ಳತನ ಅಲ್ಲಿ ಭಾಗಿಯಾಗಿರೋದು ಕಂಡು ಬಂದಿದೆ. ಅವ್ರನ್ನ ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡಿ ಅವ್ರನ್ನ 31,200 ರುಪೀಸ್ ಅಮೌಂಟನ್ನು ಅವ್ರ ಕಡೆಯಿಂದ ಜಪ್ತಿ ಪಡಿಸ್ಕೊಂಡಿದ್ದೇವೆ. ಆ 4 ಜನ ಆರೋಪಿತರನ್ನು ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತದೆ. ಇದು ಪದೇ ಪದೇ ಆಗ್ತಾ ಇರೋದ್ರಿಂದ, ಫಸ್ಟ್ ಟೈಮ್ ಆಗ್ತಾ ಇರೋದ್ರಿಂದ ನಾವು ಅಷ್ಟು ಗಮನ ಕೊಡೋಕ್ಕಾಗಲ್ಲ. ಬಟ್ ಸೆಕೆಂಡ್ ಟೈಮ್ ಅಟೆಂಪ್ಟ್ ಆದಾಗಲೂ, because temple ಅನ್ನೋದು ಎಮೋಷ್ನಲ್ ಇಶ್ಯೂ ಆದಾಗ ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಪತ್ತೆ ಮಾಡ್ಲಿಕ್ಕೆ ಹೋದಾಗ 4 ಜನ ಕಳ್ಳತನ ಮಾಡಿರೋದು ಒಪ್ಕೊಂಡಿರ್ತಾರೆ. ಇವರ ಹಿಂದೆ ಏನು cases ಪ್ರಕರಣ ಆಗಿರುವುದಿಲ್ಲ.
First time offender sir.
ಎಷ್ಟು ಏಜ್ ಅವರಿದ್ದಾರೆ?
ಇವರು 25 ವೀರೇಶ್ ಸರ್. ಉಳ್ಕಿದ್ದ 30-40 ಇಯರ್ಸ್ ಇದ್ದಾರೆ ಸರ್. ಎಲ್ಲ ಸ್ವಲ್ಪ ಡ್ರಂಕರ್ಡ್ ಹ್ಯಾಬಿಟ್ ಸರ್.
ಬೇಸಿಕಲಿ ಇವ್ರದ್ದೇನೆಂದರೆ ದುಡ್ಡಿನ ಅವಶ್ಯಕತೆ ಇದೆ. ಸೇಮ್ ಹಿಂದೆ ಇದ್ದಾರೋ ಸೇಮ್ ಥರ ಅವ್ರಿಗೆ ಡ್ರಿಂಕಿಂಗ್ ಹ್ಯಾಬಿಟ್ಸ್ ಇದೆ. ಅದಕ್ಕೆಲ್ಲ ದುಡ್ಡಿನ ಅವಶ್ಯಕತೆ ಇದ್ದಾಗ ಈಸಿಯೆಸ್ಟ್ ಮನಿ ಎಲ್ಲಿ ಸಿಗ್ಬೋದು ಅನ್ನೋದು ಅದೇ ದೇವಸ್ಥಾನ ಹುಂಡಿ ಅಂತ ಅವರು ಎಂಪಿಕೆ ಮಾಡಿಕೊಂಡು ಅವ್ರು ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಳ್ಳತನ ಮಾಡಲಿಕ್ಕೆ ಒಂದ್ಸತಿ ಕಳ್ಳತನ ಮಾಡಿದ್ರೆ ಸೆಕೆಂಡ್ ಟೈಮ್ ಅಟೆಂಪ್ಟು ಮಾಡಿದ್ದಾರೆ. ಈ ಬೇರೆ ಬೇರೆ ಏನಾದರೂ ಆಗಿದೆ ಅದು ಪ್ರೊಸೀಜರ್ ಈಗ ಮಾಡ್ತೀವಿ. ಬೇರೆ ಸ್ಟೇಟಲ್ಲಿ ಬಟ್ ಬೇರೆ ಡಿಸ್ಟಿಕಲ್ಲಿ ಇವರು ಭಾಗಿಯಾಗಿರೋದು. ಯಾಕಂದರೆ ಒಂದು ಕಡೆ ಟೆಂಪಲ್ಗೆ ಕಳ್ಳತನ ಮಾಡಿದ್ರು ಬೇರೆ ಕಡೆ ಮಾಡಿರೋ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತೆ. ಬಟ್ ನಾವೇಂದ್ರೆ ಮಾಹಿತಿ ಕಲೆಕ್ಟ್ ಮಾಡಬೇಕಾಗುತ್ತೆ.
ಮೊನ್ನೆ ಇಂಟರ್ ಸ್ಟೇಟ್ ಬಾರ್ಡರ್ಸ್ದಾಗೂ ಇವನ್ ಫೋಟೋ ಫಿಂಗರ್ ಪ್ರಿಂಟ್.
ಹ್ಞೂ.